Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಕೃಷಿಯನ್ನು ಯಾರೆಲ್ಲ ಹೊಸದಾಗಿ ಆರಂಭಿಸಬೇಕಂತಿದ್ದೀರಿ ನೋಡಿ, ಅಂಥವರಿಗೆ ನನ್ನ ಕೆಲವೊಂದು ಸಲಹೆಗಳನ್ನು ಕೊಡ್ತಾ ಇದ್ದೇನೆ. ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ಏನು ಲಾಭ ಇದೆ, ಏನು ನಷ್ಟ ಇದೆ, ಅದರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಕೃಷಿ ಮಾಡುವಾಗ ಏನೆಲ್ಲ ತೊಂದರೆಗಳನ್ನು ಅನುಭವಿಸಿದ್ದೇವೆ ಅದರ ಬಗ್ಗೆಯೂ ಹೇಳ್ತೇನೆ. ಮುಖ್ಯವಾಗಿ ಮಲ್ಲಿಗೆ ಗಿಡಗಳಿಗೆ ಬೇಕಾಗಿರೋದು ಸೂಕ್ತವಾದ ಬಿಸಿಲು. ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆದಂಥ ಬಿಸಿಲು ಸಾಯಂಕಾಲ ತನಕ ಇರುವಂಥ ಬಿಸಿಲಿನ ಜಾಗವನ್ನು ಮೊದಲಿಗೆ ನೀವು ಸೆಲೆಕ್ಟ್ ಮಾಡಬೇಕು. ಬಿಸಿಲು ಅತೀ ಮುಖ್ಯ. ಬಿಸಿಲು ಕಡಿಮೆ ಆದರೆ ಮಲ್ಲಿಗೆ ಗಿಡದಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಉತ್ತಮವಾದಂಥ ಇಳುವರಿಯನ್ನು ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನೆರಳಿನ ಪ್ರದೇಶದಲ್ಲಿ ಆಗುವುದಿಲ್ಲ. ಮಲ್ಲಿಗೆ ಗಿಡಗಳಿಗೆ ಬೇಕಾಗಿರುವುದು ಯಾವುದೇ ನೀವು ಗೊಬ್ಬರಗಳನ್ನು ಕೊಡಿ, ಏನೇ ಕೊಡಿ, ಆದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಬಿಸಿಲು. ಬಿಸಿಲು ಇದ್ದಷ್ಟು ಗಿಡದಲ್ಲಿ ಗ್ರೋತಿಂಗ್ ಚೆನ್ನಾಗಿ ಬರ್ತದೆ, ಹೂಗಳು ಚೆನ್ನಾಗಿ ಬಿಡ್ತದೆ. ಮತ್ತು ಇದಕ್ಕೆ ಅಷ್ಟೊಂದು ಏನು ಫರ್ಟಿಲೈಸರ್ಗಳನ್ನೆಲ್ಲ ಹಾಕಬೇಕಂತನೂ ಇಲ್ಲ. ಬಿಸಿಲು ಅತೀ ಅವಶ್ಯಕ. ಮೊದಲನೇ ಪಾಯಿಂಟ್ಸ್ ಆಗಿ ಹೇಳೋದಾದರೆ ಬಿಸಿಲು ಅತೀ ಮುಖ್ಯ. ಮಲ್ಲಿಗೆಯಲ್ಲಿ ಉತ್ತಮ ಇಳುವರಿ ಕೊಡುವ ತಿಂಗಳು ಯಾವುದೆಂದರೆ ಮಾರ್ಚ್, ಏಪ್ರಿಲ್, ಮೇ, ಜೂನ್. ಈ 4 ತಿಂಗಳಲ್ಲಿ ಮಲ್ಲಿಗೆಯಲ್ಲಿ ಉತ್ತಮವಾದಂಥ ಇಳುವರಿ ಸಿಗ್ತದೆ. ಜಾಸ್ತಿ ಹೂಗಳಾಗ್ತದೆ, ಹಾಗೆ ಜಾಸ್ತಿ ಮೊಗ್ಗುಗಳು ಬಿಡ್ತದೆ, ಈ ಥರ ಎಲ್ಲ ಆಗಿ ಆಗ್ತದೆ. ಆವಾಗ ನೀವು ಬೆಳಗ್ಗೆ ಬೇಗನೆ ಏಳಬೇಕು. ಒಂದು 5 ಗಂಟೆಗೆ ಎದ್ದು ಮೊದಲಿಗೆ ನೀವು ಮಲ್ಲಿಗೆಯ ಕೆಲಸವನ್ನೇ ಮಾಡಬೇಕು. 5 ಗಂಟೆಯಿಂದ ಒಂದು ಜಾಸ್ತಿ ಹೂವೆಲ್ಲ ಆದರೆ 6-7 ಗಂಟೆ, 2 ಗಂಟೆ ಬೇಕಾಗ್ತದೆ ಹೂವೆಲ್ಲ ತೆಗಿಲಿಕ್ಕೆಲ್ಲ. ಆನಂತರ ಇದು 1 ಗಂಟೆಯ ಒಳಗಡೆ ಮಾರುಕಟ್ಟೆಗೆ ರೀಚ್ ಆಗಲೇಬೇಕು. ಅದಕ್ಕಿಂತ ಲೇಟ್ ಮಾಡಿದರೆ ನಿಮ್ಮ ಹೂವನ್ನು ಮಾರುಕಟ್ಟೆಯವರು ತಗೊಳ್ಳೋದಿಲ್ಲ. ನೀವು ಫಸ್ಟ್ ಟೈಮ್ ಏನಾದರೂ ಮಲ್ಲಿಗೆ ಕೃಷಿ ಮಾಡುವವರಿದ್ದರೆ ತುಂಬ ಗಿಡವನ್ನು ನರ್ಸರಿಯಿಂದ ತರಲಿಕ್ಕೆ ಹೋಗಬೇಡಿ. ನಾನು ಅಂಥ ತಪ್ಪನ್ನು ಮಾಡಿದ್ದೇನೆ. ಒಮ್ಮೆಲೆ ಹೋಗಿ ನರ್ಸರಿಯಿಂದ 50 ಗಿಡವನ್ನು ತೆಗೆದುಕೊಂಡು ಬಂದಿದ್ದೇನೆ. ಯಾಕೆಂದರೆ ನನಗೆ ಯಾವುದೇ ಮಾಹಿತಿ ಇಲ್ಲ ಇದರ ಬಗ್ಗೆ. ಇವಾಗ ನನ್ನ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಒಮ್ಮೆಲೆ ಅಷ್ಟು ಗಿಡ ತರುವುದೇ ಬೇಡ. ಯಾಕೆಂದರೆ ನಿಮ್ಮ ಹತ್ರ ಒಂದು ಗಿಡ ಇದ್ದರೆ ಸಾಕು, ಅದರಿಂದ ತುಂಬ ಗಿಡಗಳನ್ನು ಮಾಡ್ಬೋದು. ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡವನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕು ಮೊದಲಿಗೆ. ಕೇರೆ ಬಳ್ಳಿ ಅಂದರೆ ಮಲ್ಲಿಗೆ ಗಿಡದಲ್ಲಿ ಒಂದು ಉದ್ದ ಬಳ್ಳಿ ಹೋಗ್ತದೆ. ನಿಮ್ಮ ಅಕ್ಕಪಕ್ಕದವರ ಹತ್ರ ಯಾರ ಹತ್ರ ಆದರೂ ಮಲ್ಲಿಗೆ ಗಿಡ ಇದ್ದರೆ ಅವರು ಕೇರೆ ಬಳ್ಳಿಯನ್ನು ಕಟ್ ಮಾಡೇ ಮಾಡ್ತಾರೆ, ಅದನ್ನು ಇಡುವುದಿಲ್ಲ, ಕಟ್ ಮಾಡಿ ಬಿಸಾಕ್ತಾರೆ ಅಥವಾ ಅಲ್ಲಿ ಪಾಟ್ಗೆ ಊರಿ ಬಿಡ್ತಾರೆ. ಅಂಥ ಕೇರೆ ಬಳ್ಳಿ ಏನಾದರೂ ಕಟ್ ಮಾಡುವವರಿದ್ದರೆ ಅದನ್ನು ನೀವು ತಗೊಂಡು ಒಂದು ತೊಟ್ಟೆಯಲ್ಲಿ ನೆಟ್ಟು ಆನಂತರ ನೀವು ದೊಡ್ಡ ಪಾಟಿಗೆ ಅದನ್ನು ಶಿಫ್ಟ್ ಮಾಡಿ ನೆಡ್ಬೋದು. ಈ ರೀತಿಯಾಗಿ ಮಲ್ಲಿಗೆ ಕೃಷಿಯನ್ನು ನೀವು ಮೊದಲಿಗೆ ಆರಂಭಿಸಬೇಕು. ಹೆಚ್ಚು ಖರ್ಚನ್ನು ಮಾಡಿ ಆರಂಭಿಸಬಾರದು. ಯಾಕೆಂದರೆ ಇದರಲ್ಲಿ ಕೆಲವೊಂದು ಸಲ ನಿರೀಕ್ಷಿತವಾದ ಆದಾಯವೂ ಕೂಡ ಇರುವುದಿಲ್ಲ. ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ಮಾಡಲಿಕ್ಕೆ ನೋಡಬೇಕು.
ಮಲ್ಲಿಗೆ ಕೃಷಿಯಿಂದ ನಮ್ಮ ಆದಾಯವೂ ಹೆಚ್ಚುತ್ತದೆ. ಏಕೆಂದರೆ ಒಂದು ನೀವು 25 ಮಲ್ಲಿಗೆ ಗಿಡ ಇತ್ತು ಅಂತ ಆದರೆ ನಿಮ್ಮ ತಿಂಗಳಿಗೆ 10ರಿಂದ 15 ಸಾವಿರ ಆರಾಮವಾಗಿ ದುಡಿಬೋದು. ಇದೊಂದು ವರ್ಕ್ ಫ್ರಮ್ ಹೋಮ್ ಇದ್ದಂಥ ಬಿಸ್ನೆಸ್ ಥರ. ಇದರಲ್ಲಿ ನಮಗೆ ಯಾವುದೇ ಲಾಸ್ ಅಂತೂ ಖಂಡಿತವಾಗಿಯೂ ಇಲ್ಲ ವೀಕ್ಷಕರೇ. ನೀವು ಹೆಚ್ಚು ಕಡೆ ನೋಡಿರ್ಬೋದು ಅಥವಾ ಎಲ್ಲ ಕಡೆ ನೋಡಿರ್ಬೋದು, ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ, ತುಂಬ ಹಣವನ್ನು ನಮ್ಮಿಂದ ಕಲೆಕ್ಟ್ ಮಾಡ್ತಾರೆ, ನಮಗೆ ಮೋಸ ಮಾಡ್ತಾರೆ. ಆ ಥರ ವರ್ಕ್ ಫ್ರಮ್ ಹೋಮ್ ಇರುವಂಥದ್ದು ಇದು ಆಗಲ್ಲ. ನೀವು ಒಮ್ಮೆ ಒಂದು 100 ರೂಪಾಯಿ ಖರ್ಚು ಮಾಡಿ ಉಂಟಲ್ವ, ಇದರಿಂದ ಸಾಕಷ್ಟು ಪಟ್ಟು ಆದಾಯವನ್ನು ತೆಗೆದುಕೊಳ್ಬೋದು, ಮನೆಯ ಖರ್ಚನ್ನು ನಿರ್ವಹಿಸಿಕೊಳ್ಬೋದು, ಹಾಗೆಯೇ ನಿಮ್ಮ ಮಕ್ಕಳನ್ನು ನೋಡಿಕೊಳ್ಬೋದು. ಸಣ್ಣ ಸಣ್ಣ ಮಕ್ಕಳೇನಾದರೂ ಇದ್ದರೆ ನಿಮಗೆ ಹೊರಗಡೆ ಹೋಗಿ ದುಡಿಯುವಂತಹ ಸಿಚುವೇಷನಲ್ಲಿ ನೀವು ಇಲ್ಲದೇ ಇದ್ದರೆ ಈ ಮಲ್ಲಿಗೆ ಕೃಷಿಯನ್ನು ಕಡಿಮೆ ಖರ್ಚಿನಲ್ಲಿ ಆರಂಭಿಸಿ ದೊಡ್ಡ ಮಟ್ಟದ ಆದಾಯವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಇದು ಒಂದು ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಇದ್ದ ಹಾಗೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನಾನು ನಿಮಗೆ ಕ್ಲಾರಿಫೈಯನ್ನು ಕೊಡಲೇಬೇಕು. ಯಾಕೆಂದರೆ ನಾನು 10ರಿಂದ 15 ಸಾವಿರ ಅಂತ ಹೇಳಿದೆ. ಆದರೆ ಮಲ್ಲಿಗೆ ಕೆಲಸ ಹೇಗೆಂದರೆ 15 ದಿವಸ ಇದು ಕಂಟಿನ್ಯೂಸ್ ಆಗಿ ಹೂ ಬಿಡ್ತದೆ. 15 ದಿವಸದ ನಂತರ ಇದರಲ್ಲಿ ಹೂಗಳು ಕಡಿಮೆ ಆಗ್ತಾ ಬರ್ತದೆ. ಆನಂತರ ಈ ಗಿಡ ಇನ್ನೂ ಚಿಗುರಿ ಬರುವಾಗ ಒಂದು 10 ದಿವಸ ಹೋಗ್ತದೆ. ಹಾಗಂತ ಹೇಳಿ ಆದಾಯ ಇಲ್ಲ ಅಂತಲ್ಲ, ಅದು ರೇಟಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಒಮ್ಮೊಮ್ಮೆ ರೇಟ್ ತುಂಬ ಹೈ ಹೋಗ್ತದೆ, ಆವಾಗ ಹೂ ಕೂಡ ಜಾಸ್ತಿ ಸಿಗ್ತದೆ. ಅಂದರೆ ನಾನು ಹೇಳಿದೆ ಅಲ್ವಾ, ಆ ಟೈಮಲ್ಲಿ ಮಾರ್ಚ್ನಿಂದ ಖಂಡಿತವಾಗಿ ನಿಮಗೆ ಹೂ ಕಂಟಿನ್ಯೂಸ್ ಆಗಿ ಸಿಗ್ತಾ ಹೋಗ್ತದೆ. ಅಲ್ಲಿ ಏನು ನಿಮಗೆ ಈ ಏಪ್ರಿಲ್ ಮೇ ಸೀಸನಲ್ಲೆಲ್ಲ 15 ದಿವಸಕ್ಕೆಲ್ಲ ಆಗೋದು, ಒಂದು ತಿಂಗಳು ಪೂರ್ತಿ ಹೂ ಸಿಗ್ತಾ ಹೋಗ್ತದೆ. ಅದು ಯಾವಾಗ ಅಂದರೆ ಅಕ್ಟೋಬರ್ ನವೆಂಬರ್ ಆ ಥರ ಸೀಸನಲ್ಲೆಲ್ಲ ನಿಮಗೆ ಒಂದು 15 ದಿವಸ ಹೂ ಸಿಕ್ಕಿ ಆನಂತರ ಮತ್ತೆ ಕಡಿಮೆ ಆಗ್ತಾ ಹೋಗ್ತದೆ. ಯಾಕೆಂದರೆ ಬಿಸಿಲಿನ ಪ್ರಮಾಣವನ್ನು ಈ ಹೂ ನಿರ್ಧರಿಸಲ್ಪಡ್ತದೆ. ಬಿಸಿಲು ಜಾಸ್ತಿ ಆದಾಗೆ ಹೂಗಳ ಪ್ರಮಾಣ ಕೂಡ ಜಾಸ್ತಿ ಆಗ್ತದೆ. ಪಾಟಲ್ಲಿ ಮಾಡುವಾಗ ನೀವು ಪಾಟಿಗೆ ಉತ್ತಮವಾದ ಮಣ್ಣನ್ನು ತುಂಬಿಸಬೇಕು. ಅದಕ್ಕೆ ಮಿಕ್ಸ್ ಮಣ್ಣು ಅಂತ ಹೇಳ್ತಾರೆ. ಎಲ್ಲ ಗೊಬ್ಬರ ಮಿಶ್ರಿತವಾದಂಥ ಮಣ್ಣು ಸಿಗ್ತದೆ. ಅದು ನೀವು ನರ್ಸರಿಯಿಂದಲೇ ತರಬೇಕಾಗ್ತದೆ. ಅಥವಾ ನಿಮ್ಮ ಸೈಡ್ ಒಳ್ಳೆಯ ಕೆಂಪು ಮಣ್ಣು ಇತ್ತು ಅಂತ ಆದರೆ ಅದಕ್ಕೆ ಸ್ವಲ್ಪ ಹೊಯ್ಗೆಯನ್ನೆಲ್ಲ ಮಿಕ್ಸ್ ಮಾಡಿ, ಕಾಂಪೋಸ್ಟ್ ಗೊಬ್ಬರವನ್ನು ಮಿಕ್ಸ್ ಮಾಡಿ ನೀವು ಪಾಟ್ಗೆ ತುಂಬಿಸಿ ಅದರಿಂದ ನೀವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭ ಮಾಡ್ಬೋದು. ನಿಮಗೇನಾದರೂ ಸಿಮೆಂಟ್ ಪಾಟ್ ಮಾಡಲಿಕ್ಕೆಲ್ಲ ಬಂದರೆ ನೀವು ಸ್ವಲ್ಪ ಸಿಮೆಂಟ್ ಮತ್ತು ಮರಳನ್ನೆಲ್ಲ ತಂದು ಪಾಟನ್ನು ನೀವೇ ತಯಾರಿ ಮಾಡಿಕೊಂಡು ಮಲ್ಲಿಗೆ ಗಿಡವನ್ನು ಇನ್ನೂ ಕಡಿಮೆ ಖರ್ಚಿನಲ್ಲಿ ನೆಡ್ಬೋದು. ಮಲ್ಲಿಗೆ ಕೃಷಿ ಮಾಡಲು ನಮಗೆ ಒಂದು 16ರಿಂದ 16 ಇಂಚಿನ ಪಾಟ್ಗಳು ಬೇಕೇ ಬೇಕು. ಅದಕ್ಕಿಂತ ಕಡಿಮೆ ಪಾಟ್ಗಳನ್ನು ನಾವು ಯೂಸ್ ಮಾಡುವ ಹಾಗಿಲ್ಲ. ಯಾಕೆಂದರೆ ಮಲ್ಲಿಗೆ ಕೃಷಿ ದೀರ್ಘಕಾಲದ ಕೃಷಿ. ಅದು ಒಮ್ಮೆ ನೆಟ್ಟು ಅನಂತರ ಅದು ಅಳಿದು ಹೋಗುವಂಥ ಕೃಷಿಯಲ್ಲ. ಅದು ನಮಗೆ ತುಂಬ ಟೈಮ್ ತನಕ ಆ ಕೃಷಿ ಬಾಳಿಕೆಯಲ್ಲಿ ಇರ್ತದೆ. ಇವಾಗ ಇದನ್ನು ಹೆಚ್ಚಾಗಿ ಮಹಿಳೆಯರು ಮತ್ತು ಗಂಡಸರು ಕೂಡ ಮಾಡ್ತಾರೆ ಈ ಕೃಷಿಯನ್ನು. ಯಾಕೆಂದರೆ ಇದರಲ್ಲಿ ಆದಾಯದ ಪ್ರಮಾಣ ಜಾಸ್ತಿ, ಹಾಗೆ ಖರ್ಚು ಕಮ್ಮಿ ಮಾಡಿ ಈ ಕೃಷಿಯನ್ನು ಎಲ್ಲರೂ ಇವಾಗ ಪ್ರಾರಂಭಿಸ್ತಾರೆ.
ಗಿಡ ನೆಟ್ಟು 6 ತಿಂಗಳವರೆಗೆ ಇದರಲ್ಲಿ ಬರುವಂಥ ಮೊಗ್ಗುಗಳನ್ನು ಕೊಯ್ಯುವ ಹಾಗಿಲ್ಲ. ಬಂದಂಥ ಮೊಗ್ಗನ್ನು ಚೂಟಿಕೊಂಡು ತೆಗಿಬೇಕಾಗ್ತದೆ. ಅಂದರೆ ಒಂದು ಎಲೆಯನ್ನು ಬಿಟ್ಟು ಗಿಡವನ್ನು ಚೂಟಬೇಕಾಗ್ತದೆ, ಅದರ ಚಿಗುರನ್ನು ಚೂಟಬೇಕಾಗ್ತದೆ. ಆವಾಗ ಗಿಡ ಬುಷಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. 6 ತಿಂಗಳ ನಂತರವೇ ನೀವು ಈ ಗಿಡದಿಂದ ಮೊಗ್ಗುಗಳನ್ನು ಪಡಿಬೇಕು. ಮಲ್ಲಿಗೆ ಕೃಷಿಯಲ್ಲಿ ನಿಮಗೆ ನಿರೀಕ್ಷಿತ ಆದಾಯ ಬರಬೇಕು ಅಂತ ಹೇಳಿದರೆ ಗಿಡವನ್ನು 1 ವರ್ಷ ತನಕ ನೀವು ಕಾಯಲೇಬೇಕಾಗ್ತದೆ. ಮತ್ತು 3ನೇ ವರ್ಷದಿಂದ ಉತ್ತಮವಾಗಿ ಇಳುವರಿ ಸಿಗ್ತಾ ಹೋಗ್ತದೆ. ನನ್ನ ಗಿಡದಲ್ಲಿಯೂ ಕೂಡ ಹಾಗೆಯೇ ನನಗೆ 6 ತಿಂಗಳ ತನಕ ನಾನು ಹೂವನ್ನು ತೆಗಿಲಿಲ್ಲ ಅದರಿಂದ. ಆದರೆ ನನಗೆ 6 ತಿಂಗಳ ನಂತರ ನಾನು ಮಾರುಕಟ್ಟೆಗೆ ಹೂವನ್ನು ಕೊಡಲಿಕ್ಕೂ ಆಗಲಿಲ್ಲ. ನಾನು ಹೂವನ್ನು ಕೊಟ್ಟದ್ದು ಗಿಡಗಳಿಗೆ 1 ವರ್ಷ ಆದ ನಂತರವೇ ನನಗೆ ನಿರೀಕ್ಷಿತವಾದಂಥ ಆದಾಯ ಅದರಿಂದ ಸಿಕ್ಕಿರುವಂಥದ್ದು. ಮಲ್ಲಿಗೆ ಕೃಷಿಯನ್ನು ನೀವು ತಾರಸಿಯಲ್ಲಿಯೂ ಮಾಡ್ಬೋದು ಅಥವಾ ನೆಲದಲ್ಲಿಯೂ ಮಾಡ್ಬೋದು. ಇವಾಗ ಹೆಚ್ಚಿನ ಜನರು ತಾರಸಿಯಲ್ಲೇ ಮಾಡ್ತಾರೆ. ತಾರಸಿಯಲ್ಲಿ ಒಳ್ಳೆಯ ಬಿಸಿಲಿರುವ ಕಾರಣ ಮಲ್ಲಿಗೆ ಗಿಡದಲ್ಲಿ ಉತ್ತಮವಾದಂತಹ ಆದಾಯವನ್ನು ಕೂಡ ನಾವು ನಿರೀಕ್ಷೆಯನ್ನು ಮಾಡ್ಬೋದು. ಅಥವಾ ನೆಲದಲ್ಲಿಯೂ ಮಾಡ್ಬೋದು. ನಿಮಗೆ ನೆಲದಲ್ಲಿ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ ನೆಲದಲ್ಲಿಯೂ ಕೂಡ ಮಾಡ್ಬೋದು. ನೆಲದಲ್ಲಿ ಮಾಡುವ ಕ್ರಮ ಹೇಗೆ ಅಂದರೆ, ಮೊದಲಿಗೆ 1.5 ಅಡಿಯ ಹೊಂಡವನ್ನು ತೆಗೆದುಕೊಳ್ಬೇಕು. ಆನಂತರ ಅದರ ಮೇಲ್ಭಾಗದ ಮಣ್ಣನ್ನು ಸಪ್ರೇಟ್ ಮಾಡಿ ಆ ಗುಂಡಿಗೆ ಕಾಂಪೋಸ್ಟ್ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಿ ಗಿಡವನ್ನು ನೆಡಬೇಕು. ಒಂದು ಗುಂಡಿಗೆ 3 ಗಿಡಗಳಂತೆ ನೆಡ್ತಾ ಹೋಗಬೇಕು. ಮತ್ತು ತುಂಬ ಅಂತರದಲ್ಲಿ ಗಿಡಗಳನ್ನು ನೆಡಬೇಕಾಗ್ತದೆ ನೆಲದಲ್ಲಿ ನೆಡುವಾಗ. ಮಳೆಗಾಲದಲ್ಲಿ ಹೂ ಕಡಿಮೆಯಾಗಿ ಸಿಗ್ತದೆ, ಚಳಿಗಾಲದಲ್ಲಿಯೂ ಕೂಡ ಕಡಿಮೆ. ಬೇಸಿಗೆಯಲ್ಲಿ ಮಲ್ಲಿಗೆಯಲ್ಲಿ ಉತ್ತಮವಾದಂಥ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ನೆಲದಲ್ಲಿ ಮಾಡಿದರೆ ಒಂದು ಪ್ರಾಬ್ಲಮ್ ಅಂದರೆ ಹುಲ್ಲು ಜಾಸ್ತಿ ಬರ್ತದೆ. ಈ ಮಳೆಗಾಲದಲ್ಲೆಲ್ಲ ಹುಲ್ಲು ಜಾಸ್ತಿಯಾಗಿ ಬೆಳೀತದೆ. ಅದಕ್ಕೆ ನೀವು ಒಂದು ಮಲ್ಚಿಂಗ್ ಶೀಟನ್ನು ಮಾಡಿ ಹಾಕಿ ಆನಂತರ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭ ಮಾಡ್ಬೋದು. ಮಲ್ಚಿಂಗ್ ಶೀಟ್ ಹಾಕಿದರೆ ಹುಲ್ಲು ಬರುವುದಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ನೆಲದಲ್ಲಿ ಮಾಡಲಿಲ್ಲ, ನಾನು ಮಾಡಿರುವಂಥದ್ದು ಪಾಟ್ನಲ್ಲಿ. ಹಾಗಾಗಿ ನೆಲದ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಮಲ್ಲಿಗೆ ಗಿಡಗಳಿಗೆ ನೀರು ತುಂಬ ಕಡಿಮೆ. ನೀರನ್ನು ನಾವು ನೋಡಿಕೊಂಡು ಕೊಡಬೇಕಾಗ್ತದೆ. ನೋಡಿಕೊಂಡು ಕೊಡುವುದಾದರೂ ಹೇಗೆ ಅಂತ ಕೇಳ್ಬೋದು ನೀವು. ನೀವು ಮಧ್ಯಾಹ್ನದ ಹೊತ್ತು ಒಮ್ಮೆ ಗಿಡವನ್ನು ನೋಡಿಕೊಂಡು ಬರಬೇಕು. ಗಿಡ ತುಂಬ ಬಾಡಿದರೆ ಮಾತ್ರ ಸಾಯಂಕಾಲದ ಹೊತ್ತು ಒಂದು ಹೊತ್ತು ನೀರನ್ನು ಕೊಡಬೇಕಾಗ್ತದೆ. ಜಾಸ್ತಿ ನೀವು ನೀರನ್ನು ಕೊಟ್ಟಷ್ಟು ಬೇರುಕೊಳ್ಳೆ ರೋಗ ಸ್ಟಾರ್ಟ್ ಆಗ್ತದೆ. ಅದು ನಿಮಗೆ ಇವಾಗ ಗೊತ್ತಾಗದಿದ್ದರೂ ಮಳೆಗಾಲದ ಸಂದರ್ಭದಲ್ಲಿ ಗೆಲ್ಲು ಸಾಯೋದು ಆ ಥರ ಎಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಅದೆಲ್ಲ ನೀರು ಜಾಸ್ತಿಯಾಗಿ ಅಂಥ ಸಮಸ್ಯೆಗಳು ಕಾಣಿಸಿಕೊಳ್ಳಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಹಾಗಾಗಿ ಮಲ್ಲಿಗೆ ಗಿಡಗಳಿಗೆ ನಾನು ನೋಡಿದ ಮಟ್ಟಿಗೆ ನೀರು ಕಡಿಮೆ ಕೊಟ್ಟಷ್ಟು ಆದಾಯ ಜಾಸ್ತಿ ಇರ್ತದೆ. ಕೆಲವರು ಗಿಡವನ್ನು ನಾಟಿ ಮಾಡ್ತಾರೆ, ಅಂದರೆ ಗಿಡವನ್ನು ಕಟ್ ಮಾಡ್ತಾರೆ, ಪ್ರೂನಿಂಗ್ ಅಂತ ಹೇಳ್ತಾರೆ. ಅದನ್ನು ಕೆಲವರು ಹೆಚ್ಚಾಗಿ ಅಕ್ಟೋಬರ್ ತಿಂಗಳಲ್ಲಿ ಮಾಡ್ತಾರೆ. ನನಗೆ ಗೊತ್ತಿದ್ದ ಮಟ್ಟಿಗೆ, ನಾನು ತಿಳಿದ ಮಟ್ಟಿಗೆ ಏಪ್ರಿಲ್ ತಿಂಗಳಲ್ಲಿ ಗಿಡವನ್ನು ನಾಟಿ ಮಾಡಬೇಕು. ಏಪ್ರಿಲ್ ಫಸ್ಟಲ್ಲೇ ಮಾಡಬೇಕು. ಯಾಕೆಂದರೆ ಬೇಸಿಗೆಯಲ್ಲಿ ಗಿಡಗಳು ಯಾವ ನೀವು ಶೇಪ್ ಕೊಟ್ಟರೂ ಅದು ಚೆನ್ನಾಗಿ ಬೆಳೆದುಕೊಳ್ಳುತ್ತೆ. ಮತ್ತು ಮಳೆಗಾಲದಲ್ಲೆಲ್ಲ ಗಿಡವನ್ನು ಕಟ್ ಮಾಡಲಿಕ್ಕೆ ಹೋಗಬಾರ್ದು, ಗಿಡ ಸಾಯ್ತದೆ.
ನೆಲದಲ್ಲಿ ನೆಟ್ಟರೆ ಮಲ್ಲಿಗೆ ಗಿಡಗಳನ್ನು ವರ್ಷಕ್ಕೊಮ್ಮೆ ಅದರ ಬುಡ ಬಿಡಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತು ಇದರ ಬೆಲೆ ಹೇಗೆ ನಿರ್ಧಾರ ಆಗ್ತದೆ ಅಂದರೆ, ಬೇಡಿಕೆ ಮತ್ತು ಪೂರೈಕೆ ಆಧಾರದ ಮೇಲೆ ಬೆಲೆಯನ್ನು ಆ ಕಟ್ಟೆಯ ವ್ಯಾಪಾರಿಗಳು ನಿಗದಿ ಮಾಡ್ತಾರೆ. ಬೇಡಿಕೆ ಜಾಸ್ತಿ ಇದ್ದು ಪೂರೈಕೆ ಕಡಿಮೆ ಆದರೆ ಕೂಡ ಕಷ್ಟವೇ. ಹಾಗಾಗಿ ಬೇಡಿಕೆ ಮತ್ತು ಪೂರೈಕೆ ಒಂದೇ ಲೆಕ್ಕದಲ್ಲಿ ಇರಬೇಕಾಗ್ತದೆ. ಮಲ್ಲಿಗೆ ಗಿಡಗಳು ಸಾವಯವ ಗೊಬ್ಬರದಲ್ಲಿ ತುಂಬ ಚೆನ್ನಾಗಿ ಗ್ರೋತಿಂಗನ್ನು ಕಾಣ್ತದೆ. ಇದಕ್ಕೆ ಹೆಚ್ಚಾಗಿ ಬಳಸೋದು ದ್ರವ ರೂಪದ ಗೊಬ್ಬರ. ಹಿಂಡಿ ನೀರುಗಳನ್ನು ಬಳಸ್ತಾರೆ. ನೆಲಗಡಲೆ ಹಿಂಡಿ, ಕೈಬೇವಿನ ಹಿಂಡಿ, ಮತ್ತು ದನದ ಮೂತ್ರ, ದನದ ಸೆಗಣಿ. ಹಸಿ ಸೆಗಣಿಯನ್ನು ಹಾಕಬಾರ್ದು ಯಾವತ್ತು ಗಿಡಗಳಲ್ಲಿ. ನನ್ನ ಗಿಡದಲ್ಲಿ ಈ ಥರ ಪ್ರಾಬ್ಲಮ್ ಕಾಣಿಸಿಕೊಂಡಿದೆ, ಗೆದ್ದಲು ಜಾಸ್ತಿಯಾಗಿ ಹುಟ್ಟಿಕೊಳ್ತದೆ. ನಾನು ಏನು ಮಾಡ್ತೇನೆ ಅಂದರೆ, ಈ ನಮ್ಮ ಸೆಗಣಿಯನ್ನು ಸರಿಯಾಗಿ ಅದು ಬೆಂಕಿಗೆ ಕಾಯಿಸಿ ಅದರಿಂದ ಬೂದಿಯನ್ನು ಮಾಡಿಕೊಂಡು ಆನಂತರ ನಾನು ಗಿಡಗಳಿಗೆ ಹಾಕುವಂಥದ್ದು. ಹೀಗೆ ಹಾಕಿದ ನಂತರ ನನಗೆ ನಿರೀಕ್ಷಿತ ಮಟ್ಟದಂಥ ಆದಾಯ ಕೂಡ ಸಿಕ್ಕಿದೆ ಮತ್ತು ಗಿಡದಲ್ಲಿ ಗೆದ್ದಲುಗಳು ಬರೋದು ಕಡಿಮೆಯಾಗಿದೆ. ಮಳೆಯೆಲ್ಲ ಕಡಿಮೆ ಆದ ನಂತರ ಗಿಡಗಳಿಗೆ ಸುಣ್ಣವನ್ನು ಸ್ವಲ್ಪ ಸ್ವಲ್ಪ ಸುಣ್ಣವನ್ನು ಹಾಕಿಕೊಳ್ಬೇಕು. ಇದು ಪಾಟಲ್ಲಿ ಆದರೂ ಅಷ್ಟೇ, ನೆಲದಲ್ಲಿ ಆದರೂ ಅಷ್ಟೇ ಸುಣ್ಣವನ್ನು ಕೊಡಬೇಕಾಗ್ತದೆ. ಮಳೆಗೆ ತುಂಬ ಹುಳಗಳೆಲ್ಲ ಹುಟ್ಟಿಕೊಳ್ತದೆ ಈ ಮಣ್ಣಲ್ಲೆಲ್ಲ. ಈ ಸುಣ್ಣ ಕೊಟ್ಟರೆ ಅದೆಲ್ಲ ಕಂಟ್ರೋಲ್ಗೆ ಬರ್ತದೆ. ಗಿಡ ತುಂಬ ಚೆನ್ನಾಗಿ ಮತ್ತೆ ಗ್ರೋತಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇದಕ್ಕೆ ಕಹಿಬೇವಿನ ಎಣ್ಣೆಯನ್ನು ಕೊಡಬೇಕಾಗ್ತದೆ ಹುಳಗಳಿಗೆ, ಕಹಿಬೇವಿನ ಹಿಂಡಿಯನ್ನು ಕೊಡಬೇಕಾಗ್ತದೆ. ಈ ಎಲ್ಲ ಅಂಶಗಳನ್ನು ನೀವು ಪಾಲಿಸಿಕೊಂಡ್ರೆ ಗಿಡದಲ್ಲಿ ನೀವು ಉತ್ತಮವಾದ ಇಳುವರಿಯನ್ನು ಪಡಿಬೋದು ಮತ್ತು ತಿಂಗಳಿಗೆ ತುಂಬಾ ಇನ್ಕಮನ್ನು ಮಾಡ್ಬೋದು. ಇಷ್ಟು ನನಗೆ ತಿಳಿದ ಮಟ್ಟಿಗೆ ಮಾಹಿತಿ ವೀಕ್ಷಕರೇ. ಈ ಮಾಹಿತಿ ಯಾರೆಲ್ಲ ಹೊಸದಾಗಿ ಗಿಡವನ್ನು ಪ್ರಾರಂಭಿಸಬೇಕಂತ ಇದ್ದೀರಿ ನೋಡಿ, ತುಂಬ ಅಂಥವರಿಗೆ ಇದು ಹೆಲ್ಪ್ ಆಗ್ಬೋದು. ಕಡಿಮೆ ಖರ್ಚಿನಲ್ಲಿ ಮಾಡಲಿಕ್ಕೆ ನೋಡಿ, ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.